Dog breeding ಅನ್ನೋದನ್ನ ನೀವು ಆದಾಯಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದ?
ಪ್ರೀತಿಯಿಂದ ಫಸ್ಟ್ ಸ್ಟಾರ್ಟ್ ಆಗಿದ್ದು. ನಾಯಿ ಅಂದ್ರೆ ಪ್ರಾಣ. ಒಂದು ನಾಯಿ ಸತ್ರೆ ಒಂದು ತಿಂಗಳು ಅಳ್ತಿದ್ದೆ, ಆ ಥರ ಅಟ್ಯಾಚ್ಮೆಂಟು.
ಹ್ಮ್. ಇವಾಗ ನಾಯಿಗಳಿಗೆಲ್ಲ ಲಕ್ಷಾನ್ಗಟ್ಲೆ ಕೋಟಿಗಟ್ಲೆ ಕೊಟ್ಬಿಟ್ಟು ನಾಯಿ ತಗೊಂಡ್ ಬರ್ತೀರಲ್ಲ ನೀವು, ಅದೆಲ್ಲ ಡಾಗ್ ಬ್ರೀಡಿಂಗ್ ಇಂದ ಬಂದಿರೋ ಇನ್ಕಮ್ ಏನ?
ಹೌದು, ನಾಯಿ ದುಡ್ಡು ನಾಯಿ, ನಾಯಿ ದುಡ್ಡು ನಾಯಿ, ನಾಯಿ ದುಡ್ಡು ನಾಯಿ, ಹಂಗೆ ಮಾಡಿ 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 ಒಂದು ನೂರೈವತ್ತು ನಾಯಿ ಓನರ್ ಇವತ್ತು.
ಹ್ಮ್ ಹ್ಮ್ ಮಾಡಿ ಮಾಡಿ
ಎಲ್ಲರೂ ಹೇಳ್ತಾರೆ ಇಷ್ಟು ಹೆಸರಾದ್ಮೇಲೆ ನೀನು ಬಿ ಎಂ ಡಬ್ಲ್ಯೂ ಬೆನ್ಸಲ್ಲಿ ಓಡಾಡಬೇಕು ಅಂತ. ನನ್ಗೆ ಆ ಶೋಕಿ ಇಲ್ಲಪ್ಪ, ನಂಗೆ ನಾಯೇ ನನಗೆ ಬೆನ್ಸು ಬಿ ಎಂ ಡಬ್ಲ್ಯೂ ಅಂತ.
ಜನರು ಒಂದಷ್ಟು ಆಡ್ತಾರೆ, ಏನಪ್ಪ ಇವನು ನಾಯಿ ಹಿಡ್ಕೊಂಡೇನೆ ಈ ರೇಂಜಿಗೆಲ್ಲ ಬಿಲ್ಡಪ್ ತಗೋತಾನೆ.
ನಾನು ಒಳಗೆ ಹೋಗೋಕ್ಕಿಂತ ಮುಂಚೆ ಹೀರೋ ಹೀರೋಯಿನ್ಸ್ ಎಲ್ಲ ಬಂದಿರ್ತಾರೆ, ನನ್ನ ಹೆಸರು ಹೇಳಲ್ಲ.
ಹ್ಮ್ ಹ್ಮ್
ಅವರೆಲ್ಲ ಹೇಳ್ತಾರೆ, ನೀನ್ ಬರೋವರೆಗೂ ನಮ್ಮವ್ವ ಅಪ್ಪ, ನೀನ್ ಬಂದ್ಮೇಲೆ ನಿಂದೇ ಅವ ಅಪ್ಪ ಅಂತ.
ನೀನು ಜನಗಳು ನಿಮ್ ಬಗ್ಗೆ ನೆಗೆಟಿವ್ ಆಗಿ ಕಮೆಂಟ್ ಮಾಡಿದ್ರೆ ಅಂಥವ್ರಿಗೆ ಏನ್ ಹೇಳ್ತೀರಾ ಅಂತ?
ಇಲ್ಲ ಇಲ್ಲ, ಅವ್ರಿಗೆ ಫಸ್ಟ್ thank you ಅಂತ ಹೇಳ್ತೀನಿ. ಏನಕ್ಕಂದ್ರೆ ಅವ್ರಿಗೆ ನಮ್ ಬಗ್ಗೆ ಗೊತ್ತಿರಲ್ಲ, ನಮ್ ಬ್ಯಾಕ್ ಗ್ರೌಂಡ್ ಗೊತ್ತಿರಲ್ಲ, ನಾವ್ ಏನೇನ್ ಮಾಡ್ತಾ ಇದೀವಿ ಸಮಾಜ ಸೇವೆ ಕೆಲಸ ಅದೆಲ್ಲ ನೋಡಿರಲ್ಲ.
ಹ್ಮ್ ಹ್ಮ್
ಆದ್ರೆ ಈ ತರ ಕೆಟ್ಟದಾಗಿ ಮಾತಾಡ್ತಾರಲ್ಲ, ಸಮಾಜ ಸೇವೆ ಮಾಡು, ನಾಯಿಗೆ ಇಷ್ಟು ದುಡ್ಡು ಕೊಟ್ಟೆ ಯಾಕೆ ತರ್ತೀಯ ನೀನು, ಅವ್ರಿಗೆ ಬಡವ್ರ ಮಕ್ಳಿಗೆ ಹೆಲ್ಪ್ ಮಾಡು ಅಂತಾರಲ್ಲ, ಅವ್ರಿಗೋಸ್ಕರ ನಾನು ಫೋಟೋ ಹೊಡ್ಸ್ಕೊಳಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್ ನಿಮ್ಗೆ ಬೀದಿ ನಾಯಿಗಳ ಮೇಲೇನೂ ಅಷ್ಟೇ ಪ್ರೀತಿ ಇದೆಯಾ?
ನಾನು ಬರೀ ನಮ್ಮ ಮನೇಲಿ ಎಷ್ಟಿದೆ ಅಷ್ಟಕ್ಕೆ ಮಾತ್ರ ಬೇಯಿಸಲ್ಲ, ಬೇಯಿಸ್ಬೇಕಾದ್ರೆ ಹಂಡೆಗಟ್ಲೆನೆ ಬೇಯಿಸೋದು. ಅದು ಇಷ್ಟೇ ತಿಂದ್ರು ಇನ್ ಮಿಕ್ಕಿದೆಲ್ಲ ಬೀದಿ ನಾಯಿಗಳಿಗೆ ಇಟ್ಬಿಡ್ತೀನಿ.
ನಿಮ್ಗೆ ಪಬ್ಲಿಸಿಟಿ ಅಂದ್ರೆ ತುಂಬಾ ಇಷ್ಟನಾ?
ಪಬ್ಲಿಸಿಟಿ ಎಲ್ಲ ನನಗೆ ಹೆಸರು ಮಾಡೋದಂದ್ರೆ ಹುಚ್ಚು, ದುಡ್ಡು ಮಾಡೋದು ಇಂಟ್ರೆಸ್ಟ್ ಇಲ್ಲ. ಇವತ್ತು ವರ್ಲ್ಡ್ಗೆ ಡಾಗ್ ಬ್ರೀಡರ್ ಅಲ್ಲಿ ವರ್ಲ್ಡ್ಗೆ ನಂಬರ್ ಒನ್ ಇದ್ದೀನಿ.
ಈಗ ಸೆಲೆಬ್ರಿಟಿಗಳಿಗೂ ಕೂಡ ನೀವು ಒಂದಷ್ಟು ಡಾಗ್ಗಳನ್ನ ಕೊಟ್ಟಿದ್ದೀರಾ, ಯಾರ್ಯಾರಿಗೆ ಕೊಟ್ಟಿದ್ದೀರಾ ಸರ್?
ಹೌದು, ರಾಜ್ಕುಮಾರ್ ಮನೆಗೆ, ವಿಷ್ಣುವರ್ಧನ್ ಮನೆಗೆ, ಸಂಜನಾ ಗಲ್ರಾಣಿ ಆ ಥರ ಅವ್ರ ಮನೆಗೆ ಟರ್ಮ್ಸ್ ತರ, ಅಂದ್ರೆ ಫ್ರೀಯಾಗಿ ಕೊಡ್ತೀನಿ, ಅವ್ರು ಸಾಕೊಳ್ಳೋದು ನಾನು ದುಡ್ಡು ಕೊಡೋದು ಆ ಥರ.
ಹ್ಮ್.